ಅನ್ನದಾತ ಸುಖೀಭವ.
ಸೊ ನಮಸ್ಕಾರ, ನನ್ನ ಹೆಸರು ಯೋಗೇಶ್ ಅಂತ. ಸೊ ನಾನು ಮತ್ತು ನನ್ನ ಸ್ನೇಹಿತರಾದ ನವೀನ್ ಮತ್ತು ಮಹೇಶ್ ಜೊತೆ ನಾವು ನಾವು ಮೂರು ಜನ ಕಾರ್ಪೊರೇಟಲ್ಲಿ ಒಂದು ದೊಡ್ಡ ಕಂಪ್ನಿಗಳಲ್ಲಿ ನಾವು ಕೆಲಸ ಮಾಡ್ತಿದ್ವಿ. ಸೊ ಆಗ ನಮಗೆ ತುಂಬ ಅನಿಸ್ತಿದ್ದಿದ್ದು, ನಾವು ಏನು ಊಟ ಮಾಡ್ತಾ ಇದ್ದೀವಿ ಪ್ರತಿದಿನ ಅದು ನಿಜವಾದ ಆಹಾರ ಅಲ್ಲ, ನೈಜ ಆಹಾರ ಅಲ್ಲ ಅಂತ. ಸೊ ಅದರಲ್ಲೂ ಕೂಡ ನಾವು ಬಳಸ್ತಿರೋ ಅಡುಗೆ ಎಣ್ಣೆ ಆ, ಪ್ರಪಂಚದಲ್ಲೇ ಅತಿ ಹೆಚ್ಚು ಕಲಬೆರಕೆಯಾಗಿರೋದು ಅಂತ ನಮಗೆ ಕಂಡುಬಂದಾಗ, ಇದ್ರ ಬಗ್ಗೆ ನಾವು ಏನಾದರೂ ಒಂದು ಹೊಸದಾಗಿ ಮಾಡಬೇಕು ಅಂತ ಹೇಳಿ ನಾವು ಕಾರ್ಪೊರೇಟನ್ನು ಬಿಟ್ಟು ದೇಸಿರಿ ನ್ಯಾಚುರಲ್ಸ್ ಅನ್ನೋ ಸಂಸ್ಥೆಯನ್ನು ಹುಟ್ಟಾಕಿದ್ವಿ ಎರಡು ಸಾವಿರದ ಹದಿನೆಂಟರಲ್ಲಿ. ಸೊ ನಮ್ಮ ಈ ನಮಗನಿಸಿದ್ದು ಈ ಎತ್ತಿನ ಗಾಣದನ್ನು, ಅಂದರೆ ನಮ್ಮ ಆ, ಪೂರ್ವಜರು ಏನು ಆ, ಬಳಸ್ತಾ ಇದ್ರು, ಸುಮಾರು ಸಾವಿರಾರು ವರ್ಷಗಳ ಇತಿಹಾಸ ಇರೋ ಈ ಎತ್ತಿನ ಗಾಣವನ್ನು ನಾವು ಪುನರುಜ್ಜೀವನಗೊಳಿಸಿದ್ರೆ ಹಳ್ಳಿಗಳಲ್ಲಿ ಉದ್ಯೋಗ ಸೃಷ್ಟಿ ಸಾಧ್ಯ, ಹಳ್ಳಿಗಳನ್ನು ಸುಸ್ಥಿರವಾಗಿ ಅಂದರೆ ಸಸ್ ಸೆಲ್ಫ್ ಸಸ್ಟೈನಬಲ್ ವಿಲೇಜಸ್ ಅನ್ನೋ ಅನ್ನೋದಾಗಿ ಮಾರ್ಪಾಡು ಮಾಡಬಹುದು. ಹಾಗೆಯೇ ನಮ್ಮ ದೇಸಿ ಎತ್ತುಗಳನ್ನು ಸುಮಾರು ನೂರೈದು ತಳಿಗಳಿದ್ದು ಇವಾಗೆಲ್ಲ ಆ, ಈ ಅಗ್ರಿಕಲ್ಚರಲ್ ಆಗಿರೋ ತು- ಸ- ಬಹ ಬಹಳ ಏನು ವ್ಯವಸ್ಥಿತವಾದ ಬದಲಾವಣೆಗಳಿಂದ ಈ ದೇಸಿ ಎತ್ತುಗಳೇನು ನಾವು ಕಳ್ಕೊತಾ ಇದ್ದೇವೆ, ಅವುಗಳ ಪುನಃ ಸಂರಕ್ಷಣೆ ಕೂಡ ಸಾಧ್ಯ ಅನ್ನೋ ಉದ್ದೇಶದಿಂದ ಈ ದೇಸಿರಿ ನ್ಯಾಚುರಲ್ಸ್ ಅನ್ನೋ ಸಂಸ್ಥೆಯನ್ನು ನಾವು ಸ್ಥಾಪಿಸಿದ್ದೇವೆ ಎರಡು ಸಾವಿರದ ಹದಿನೆಂಟರಲ್ಲಿ. ಸೊ ಮುಖ್ಯವಾಗಿ ಇದರಿಂದ ನಾವು ಆ, ಸೊ ಗ್ರಾಹಕಕ್ಕೆ, ಅದರಲ್ಲೂ ನಮ್ಮ ಸಮಾಜಕ್ಕೆ ಆ, ಕಲಬೆರಕೆಯುಕ್ತ ರಾಸಾಯನಿಕ ಮುಕ್ತವಾದಂತಹ ಒಂದು ಅಡುಗೆ ಎಣ್ಣೆಗಳನ್ನ ಮತ್ತು ಆಹಾರ ಪದಾರ್ಥಗಳನ್ನು ನಾವು ಸರಬರಾಜು ಮಾಡಬೇಕು ಅನ್ನೋದು ನಮ್ಮ ಮೂಲ ಮೂಲ ಉದ್ದೇಶ. ಸೊ ಹೀಗಾಗಿ ನಾವು ಕೆ ಆರ್ ನಗರದಲ್ಲಿ ಮತ್ತು ಆ, ಮಾಗಡಿ ತಾಲೂಕಿನ ರಾಜನಪಾಳ್ಯದಲ್ಲಿ ಎರಡು ಘಟಕಗಳನ್ನು ನಾವು ತೆರೆದಿದ್ದೇವೆ. ಸುಮಾರು ಅರವತ್ತೈದಕ್ಕೂ ಹೆಚ್ಚು ಆ, ಕಸಾಯಿಖಾನೆಯಿಂದ ರಕ್ಷಿಸಲ್ಪಟ್ಟ ಎತ್ತುಗಳನ್ನು ನಾವು ಸಂರಕ್ಷಣೆ ಮಾಡಿ ಅವುಗಳನ್ನ ಚೆನ್ನಾಗಿ ನೋಡಿಕೊಂಡು ಅವುಗಳು ಆ, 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 ಚೆನ್ನಾಗಿ ಸಾಕಿ ಅವುಗಳನ್ನ ನಾವು ಈ ಎಣ್ಣೆ ತಯಾರಿಕೆಯಲ್ಲಿ ನಾವು ಬಳಸ್ಕೊತಾ ಇದ್ದೇವೆ. ಸೊ ಇವು ಆಮೇ ಮತ್ತೊಂದು ಮ್- ಪ್ರಮುಖದ ವಿಚಾರ ಏನಂತಂತಂದರೆ, ನಮ್ಮ ಸುತ್ತಲಿನ ಆ, ಹಳ್ಳಿಗಳಲ್ಲಿ ರೈತರಿಗೆ ನಾವು ಕಲ್ಟಿ ಕೆಮಿಕಲ್ ಫ್ರೀ ಕಲ್ಟಿವೇಷನ್ ಬಗ್ಗೆ ಬ- ಬಹಳಷ್ಟು ಆ, ತರಗತಿಗಳನ್ನ ನಡೆಸ್ತಾ ಮ- ಈ ವಿಷಮುಕ್ತ ಆಹಾರದಿಂದ ಹೊರಗಡೆ ಬರೋ ಆ, ಉದ್ದೇಶದಿಂದ ಬಹಳಷ್ಟು ರೈತರನ್ನು ನಾವು ಮನವೊಲಿಸ್ತಾ ಇದ್ದೇವೆ. ಇದಕ್ಕಾಗಿಯೇ ನಾವು ನಮ್ಮ ರಾ ಮೆಟೀರಿಯಲ್ಸ್ನ, ಅದರಲ್ಲೂ ಎಣ್ಣೆ ಕಾಳುಗಳಾಗಲಿ ಅಥವಾ ಆಹಾರ ಪದಾರ್ಥಗಳನ್ನಾಗಲಿ ನಾವು ರೈತರ ಮೂಲದಿಂದಲೇ ತಗೊಂಡು, ಸೊ ಅವರಿಗೆ ಈ ಈ ಕೆಮಿಕಲ್ ಈ ರಾಸಾಯನಿಕ ಮುಕ್ತ ಆ, ಪ ಆ, ಕೃಷಿಯ ಬಗೆಗೆ ಹೆಚ್ಚಿನ ತಿಳುವಳಿಕೆ ತಿ- ಆ, ತಿಳಿಸಿ, ಇದರಿಂದ ಆಗೋ ಲಾಭಗಳನ್ನ ನಾವು ಅವರಿಗೆ ಮನವರಿಕೆ ಮಾಡಿ ಅವರಿಂದ ನಾವು ಹಾ ಬಹಳಷ್ಟು ಏನು ನಾವು ಬೇಕಾದ ರಾ ಮೆಟೀರಿಯಲ್ಸ್ನ ಅವ್ರ ಅವ್ರಿಗಿಂದನೇ ನಾವು ತಗೊತಾ ಇದ್ದೇವೆ. ಇದರಿಂದ ಅವ್ರಿಗೂ ಸಹ, ರೈತರಿಗೂ ಸಹ ಬಹಳಷ್ಟು ಉಪಯುಕ್ತ ಆಗ್ತಾ ಇದೆ. ನಮಗೂ ಇದರಿಂದ ಆ, ನಮ್ಮ ಮೂಲದಿಂದನೇ ನಮಗೆಲ್ಲ ರಾ ಮೆಟೀರಿಯಲ್ಸ್ ಸಿಗ್ತಾ ಇರೋದ್ರಿಂದ ಗ್ರಾಹಕರಿಗೂ ಕೂಡ ಒಳ್ಳೆಯ ಮತ್ತು ಉತ್ಕೃಷ್ಟವಾದ ನೈಜ ಆಹಾರವನ್ನು ನಾವು ಗ್ರಾಹಕರಿಗೆ ತಲುಪಿಸೋದ್ರಲ್ಲಿ ನಾವು ಯಶಸ್ವಿಯಾಗಿದ್ದೇವೆ.
ಅನ್ನದಾತ ಸುಖಿಭವ.